ಇದ್ ನೋಡ್ರಿ, ಇದು Gokarna beach ರೀ. ಫುಲ್ ಅಲೆಗಳೆಲ್ಲ ಮ್ಯಾಗ ಏಳತಾವ್ರಿ. ಪೂರಾ ಮುಗಿಲ್ಕ ಮುತ್ ಕೊಡತಾವ ನೋಡ್ರಿ, ಅಟ್ಟ ಎತ್ತರ ಏಳತಾವ್ರಿ ಅಲೆಗಳ. ಯಾಕಂದ್ರ ವಾತಾವರಣ ಎಲ್ಲ ಇಲ್ಲಿ ಫುಲ್ ಮಳೆ ಎಲ್ಲ ಜೋರ್ ಐತ್ರಿ ಇಲ್ಲಿ. ನೋಡ್ರಿ, ಎಲ್ಲ ನೋಡಾಕ್ ಬಂದಾರ ಇಲ್ಲಿ. ವಾತಾವರಣ ಎಲ್ಲ ಇಲ್ಲಿ ಎಲ್ಲ ಫುಲ್ ಹಿಟ್ ಇರೋದೆಲ್ಲ ತಂಪ್ ತಂಪ್ ಆಗೈತ್ರಿ ಎಲ್ಲ. ನೋಡ್ರಿ, ಅಲೆಗಳು ಎಷ್ಟ್ ಎತ್ತರ ಏಳತಾವ ನೋಡ್ರಿ. ಎಲ್ಲ ಪೊಲೀಸರು ಬಂದ್ ನಿಂತಾರ್ರಿ. ಅಂದ್ರ ಅಲೆಗಳು ದೊಡ್ಡ ಅದಾರಲ್ಲ, ಏಳತಾರಲ್ಲ, ಅದಕ್ಕ ಎಲ್ಲ ಪೊಲೀಸರು ಬಂದ್ ನಿಂತ ಮಂದಿನೆಲ್ಲ ಸೈಡ್ ಸರ್ಸತ್ತಾರ್ರಿ. ಆದ್ರೂ ನಮ್ ಕಡೆ ಮಂದಿ ಇರ್ತದ್ರ ನೋಡ್ರಿ, ಮುಂದ್ ಹೋಗೇನ ಅಂತಿರ್ತದ್ರಿ ಒಟ್ಟ. ನೋಡ್ರಿ ಇಲ್ಲಿ ಹೆಂಗ್ ಅಲೆಗಳು ಏಳತ್ತಾರ ಏನು. ಹಾ, ಮತ್ ಮುಂದಿನ ವಿಡಿಯೋದಾಗ ಸಿಗ್ತೇನ್ರಿ. ಮುಂದಿನ ಎಲ್ಲರ ವಿಡಿಯೋ ಟ್ರಿಪ್ ಹೋದಾಗ ಮುಂದಿನ ವಿಡಿಯೋ ಸಿಗ್ತೇನ್ರಿ.